ಸುರಪುರದಲ್ಲಿ ವಿಧಾನಸಭಾ ಚುನಾವಣೆಯ ಕಾವು ಅಂತೂ ಜೋರಾಗಿದೆ. ಅಂದರೆ ಅಲ್ಲಿ ಉಪಚುನಾವಣೆ ಆಗಬೇಕು. ಸೊ ಹಾಗಾಗಿ ಅಲ್ಲಿ ಪ್ರಚಾರದ ಭರಾಟೆ ಅಂತೂ ಜೋರಾಗಿದೆ ಸುರಪುರದಲ್ಲಿ. ಸೊ ವಿಧಾನಸಭೆಯ ಉಪಚುನಾವಣೆಯ ಕಾವು ಜೋರಾಗಿರುವಂಥದ್ದು. ಕಾಂಗ್ರೆಸ್ ಮತ್ತೆ ಬಿಜೆಪಿ ಅಭ್ಯರ್ಥಿಗಳಿಂದ ಅಬ್ಬರದ ಕ್ಯಾಂಪೇನ್ ನಿರಂತರವಾಗಿ ನಡೀತಾ ಇದೆ. ಬಿಜೆಪಿಯ ರಾಜುಗೌಡ, ಕಾಂಗ್ರೆಸ್ನ ರಾಜಾ ವೇಣುಗೋಪಾಲ್ ಅವರ ಪ್ರಚಾರ ಜೋರಾಗಿದೆ. ಅಂದರೆ ಮತದಾರರನ್ನ ಮನವೊಲಿಸುವಂಥ ಪ್ರಯತ್ನ ನಾಯಕರು ಮಾಡ್ತಾ ಇದ್ದಾರೆ, ಇಬ್ಬರು ನಾಯಕರು. ಸೊ ಕ್ಷೇತ್ರದಾದ್ಯಂತ ಬಿಜೆಪಿಯ ರಾಜುಗೌಡ ಆಗಿರ್ಬೋದು, ಕಾಂಗ್ರೆಸ್ನ ರಾಜಾ ವೇಣುಗೋಪಾಲ್ ನಾಯಕರ ಪ್ರಚಾರ ಕಾರ್ಯ ಜೋರಾಗಿದೆ. ಸೊ ಪ್ರಚಾರದ ವೇಳೆ ಕಾಂಗ್ರೆಸ್ ಅಭ್ಯರ್ಥಿ ರಾಜಾ ವೇಣುಗೋಪಾಲ್ ನಾಯಕ ಕಣ್ಣೀರನ್ನು ಹಾಕಿದ್ರು. ಸೊ ನನ್ನ ಅವಧಿಯ ಅಭಿವೃದ್ಧಿ ಕಾರ್ಯ ನನಗೆ ಶ್ರೀರಕ್ಷೆ ಅಂತ ಒಂದು ಕಡೆ ಬಿಜೆಪಿಯ ನಾಯಕ ರಾಜುಗೌಡ ಅವರ ಸ್ಟೇಟ್ಮೆಂಟ್. ಇನ್ನು ಮತದಾರರ ಮನವೊಲಿಸಲು ಇಬ್ಬರು ನಾಯಕರಂತೂ ಸರ್ಕಸ್ ಮಾಡ್ತಾ ಇದ್ದಾರೆ. ಅಂದರೆ ತಂದೆಯ ಅಕಾಲಿಕ ಸಾವನ್ನ ನೆನೆದು ಕಾಂಗ್ರೆಸ್ ಅಭ್ಯರ್ಥಿ ರಾಜಾ ವೇಣುಗೋಪಾಲ್ ನಾಯಕ ಕಣ್ಣೀರನ್ನು ಹಾಕಿದ್ದಾರೆ. ಸೊ ನಮ್ಮ ಚಿಕ್ಕಪ್ಪ, ನಮ್ಮ ಅಣ್ಣ, ನಮ್ಮ ತಂದೆಯವರನ್ನ ಕಳೆದುಕೊಂಡಿದ್ದೇವೆ. ಸೊ ನಮ್ಮ ತಂದೆ ಅಂದರೆ ಈಗ ಶಾಸಕರಾಗಿದ್ದರು ಈ ಹಿಂದೆ ಶಾಸಕ ರಾಜ ವೆಂಕಟಪ್ಪ ನಾಯಕ್. ಸೊ ಹಿರಿಯರಾಗಿದ್ದರು. ಸೊ ನಮ್ಮ ಎಲ್ಲ ಭಾರವನ್ನು ಅವರೇ ಹೊತ್ಕೊಳ್ತಾ ಇದ್ರು, ನೋಡ್ಕೊಳ್ತಾ ಇದ್ರು ಅಂಥೇಳಿ ಈ ರೀತಿಯ ಮಾತುಗಳನ್ನಾಡಿ ಭಾವುಕರಾಗಿದ್ದಾರೆ. ಸೊ ಇಬ್ಬರ ನಡುವೆ ಅಂತೂ ಪ್ರಚಾರದ ಕ್ಯಾಂಪೇನ್ ಅಂತೂ ಜೋರಾಗಿ ನಡೀತಾ ಇದೆ. ಉಪಚುನಾವಣೆ ಆಗಬೇಕು ಅಲ್ಲಿ. ಸೊ ಸುರಪುರದಲ್ಲಿ ಈಗ ವಿಧಾನಸಭಾ ಉಪಚುನಾವಣೆ ಅಂತೂ ಜೋರಾಗಿ ನಡೀತಾ ಇದೆ. ಪ್ರಚಾರದಂತೂ ಇಬ್ಬರ ಕಡೆಯಿಂದ ಒಂಥರ ರೆಸ್ಪಾನ್ಸ್ ಅಂತೂ ಚೆನ್ನಾಗಿ ಬರ್ತಾ ಇದೆ. ಬಟ್ ಅಂತಿಮವಾಗಿ ಅಲ್ಲಿರುವಂಥ ಮತದಾರರು ಯಾರ ಪರವಾಗಿ ಇರ್ತಾರೆ, ಏನು ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನೋದನ್ನು ನಾವೆಲ್ಲರೂ ಕಾದು ನೋಡಬೇಕು.
ಬಂದು ಫೈನ್ ಹಾಕಕತ್ತಾರ ಆಧಾರ್ ಕಾರ್ಡ್ ಇಸ್ಕೊಂಡು. ಇದ್ರಾಗ ಮ್ಯಾಲಿನ ಗಡ್ಡೆ ನಲ್ವತ್ಮೂರು ಮನೆಯಾಗ ಹೋಗಿ ಏಳು ಸಾವಿರದಿಂದ ಹದಿನೆಂಟು ಸಾವಿರವರೆಗೆ ಫೈನ್ ಹಾಕ್ಯಾರ. ನಾನು ಅವ್ರಿಗೆ ಹೇಳಿ ಕಟ್ಟಬೇಡ ಅಂದ್ರೆ ಕೆಲವೊಬ್ರು ಹಂಚಿ ಕಟ್ಟಿ ಬಂದಾರ. ಹಂಗ ಯಾರ ಇಲ್ಲಿ ಫೈನ್ ಹಾಕಕ್ ಬಂದ್ರೆ ಎಲ್ಲರೂ ಊರವ್ರು ಒಂದಾಗಿ ಫ್ರೀ ಕಟ್ತೀನಿ ಅಂತ ಹೇಳಿ ಅದಕ್ಕೆ ಫೈನ್ ಹಾಕ್ತಾರೆ, ಮೊದಲು ಮೀಟರ್ ಕುಂದ್ರಸ ಅಂತ ಹೇಳ್ಬೇಕು. ಆ ಕೆಲಸ ನಾನು ಮಾಡ್ತೀನಿ. ಇವತ್ತು ಮತ್ತೆ ಬಾ ಹೇಳ್ತಾರೆ ಪೂಜಾರಿ ಓಣಿಗಳನ್ನು ಹೋಗೋಣ, ಹೆಂಗಾರ ಈ ಸಿದ್ದರಾಮಯ್ಯ ಈ ಒಂದ್ ಏನ್ರ ಸುರಪುರ್ ಬಿಜೆಪಿ ಗೆದ್ದು ರಾಜೇಗೌಡ ಗೆದ್ದಂತಂದ್ರ ಸಿದ್ದರಾಮಯ್ಯ ಸ್ವಾಮಿ ಇಳಿಸ್ತಾರ ನೋಡಂತಾರ ಅಂತಾರಿಲ್ಲ ಅಂತಾರಿಲ್ಲ ಈಗ ಬಂದ್.
ಚುನಾವಣೆ ನಿಂತಾಗ ಆ, ಮಧ್ಯಾಹ್ನ ಟೈಮಿಗೆ ಬಂದಿದ್ದೆ ಈ ಆ, ಗ್ರಾಮಕ್ಕೆ. ಆ, ನಮ್ಮ ರಮೇಶ್ ಆಲ್ದಾಳ್ ಅವ್ರು ಕರ್ಕೊಂಡ್ ಬಂದಿದ್ರು, ಪ್ರಚಾರಕ್ಕೆ ಕರ್ಕೊಂಡ್ ಬಂದಿದ್ರು. ಅದಾದ್ಮೇಲೆ ನೋ- ನೋಡ್ತಾ ಹೋದ್ರೆ ಆ, ನಮ್ಮ ಚಿಕ್ಕಪ್ಪನವರನ್ನ ಕಳ್ಕೊಂಡ್ವಿ. ಕಳೆದ ಬಾರಿ ನಮ್ಮ ತ ನಮ್ಮ ಅಣ್ಣನವರಾದ ರಾಜ ರೂಪ್ ಕುಮಾರ್ ನಾಯಕ್ ಅವ್ರನ್ನು ಸಹಿತ ಕಳ್ಕೊಂಡ್ವಿ. ಅವತ್ತಿನ ದಿವಸ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್ ರೆಡ್ಡಿ, ಫೋನ್ ಸಂಪರ್ಕದಲ್ಲಿದ್ದಾರೆ. ವೀರೇಶ್, ಈಗ ಉಪಚುನಾವಣೆ ಆಗಬೇಕಾಗತ್ತೆ. ಸೊ ಉಪಚುನಾವಣೆಗಾಗಿ ತಯಾರಿ ಅಂತೂ ಜೋರಾಗಿ ನಡೀತಾ ಇದೆ ಎರಡು ಪಕ್ಷದ ಕಡೆಯಿಂದ. ಹೇಗಿದೆ, ಜನ ಏನು ಮಾತನಾಡ್ತಾ ಇದ್ದಾರೆ, ಪ್ರಚಾರ ಯಾವ ರೀತಿಯಾಗಿ ನಡೀತಾ ಇದೆ?
ಸುರಪುರಿನ ಒಂದು ಉಪಚುನಾವಣೆ ಅಂದ್ರೆ ಶಾಸಕ ದಿವಂಗತ ರಾಜಾ ವೆಂಕಟಪ್ಪ ನಾಯಕ್ ಅವರ ಒಂದು ನಿಧನ, ಅಕಾಲಿಕ ನಿಧನದಿಂದ ತೆರವಾದಂತಹ ಏನೋ ಒಂದು ಸ್ಥಾನಕ್ಕೆ ಈಗ ಉಪಚುನಾವಣೆ ಕೂಡ ನಡೀತಾ ಇರುವಂತದ್ದು. ಅಂದ್ರೆ ಈ ಸುರಪುರಿನ ಒಂದು ಏನೋ ಒಂದು ಕಾಂಗ್ರೆಸ್ ಹಾಗೂ ಬಿಜೆಪಿಯ ನಡುವೆ ಈಗ ತೀವ್ರ ಪೈಪೋಟಿಯನ್ನು ಕೂಡ ಈಗ ಅಭ್ಯರ್ಥಿಗಳು ಕೂಡ ಒಂದು ಪ್ರಚಾರ ಕಾರ್ಯದಲ್ಲಿ ತೊಡಗಿರುವಂತದ್ದು. ಏನು ಲೋಕಸಭೆಯ ಚುನಾವಣೆಯ ಜೊತೆಗೆ ಉಪಚುನಾವಣೆಯು ಕೂಡ ಬಂದಿರೋದ್ರಿಂದ ರಾಜ್ಯದಲ್ಲಿ ಈ ಬಾರಿಯ ಒಂದು ಉಪಚುನಾವಣೆ ತೀವ್ರ ಒಂದು ಕುತೂಹಲಕ್ಕೆ ಕೂಡ ಕಾರಣವಾಗಿರುವಂತದ್ದು. ಏನು yadagiri ಯ ಒಂದು ಸುರಪುರು ಅಂದ್ರೆ ಎಸ್ ಟಿ ಮೀಸಲು ಕ್ಷೇತ್ರವಾಗಿರುವಂತಹ ಸುರಪುರಿನಲ್ಲಿ ಈಗ ಎರಡು ಮನೆತನಗಳು ಕೂಡ ಒಂದು ಬಿಜೆಪಿ ಹಾಗೂ ಕಾಂಗ್ರೆಸ್ ನಡುವೆ ಒಂದು ತೀವ್ರ ಪೈಪೋಟಿ ಹಿನ್ನೆಲೆಯಲ್ಲಿ ಸುರಪುರಿನ ಒಂದು ಬಿಜೆಪಿ ಅಭ್ಯರ್ಥಿಯಾದಂತಹ ರಾಜುಗೌಡ ಹಾಗೂ ಏನು ಒಂದು ಕಾಂಗ್ರೆಸ್ನ ಅಭ್ಯರ್ಥಿಯಾದಂತಹ ರಾಜಾ ವೇಣುಗೋಪಾಲ್ ನಾಯಕರ ನಡುವೆ ಒಂದು ಸ್ಪರ್ಧೆ ನಡೆದಿರುವಂತದ್ದು. ಈಗಾಗಲೇ ಹಳ್ಳಿ ಹಳ್ಳಿಯಲ್ಲೂ ಕೂಡ ಒಂದು ಪ್ರಚಾರ ಕಾರ್ಯ ಕೂಡ ಜೋರಾಗಿ ನಡೀತಾ ಇರುವಂತದ್ದು. ಅಂದ್ರೆ ಅವರ ವೇಣುಗೋಪಾಲ್ ನಾಯಕ್ ಅವರು ತಮ್ಮ ತಂದೆಯ ಸಾಧನೆಗಳನ್ನು ಹೇಳ್ತಾ ತಮ್ಮ ಅಂದ್ರೆ ಈ ಬಾರಿ ಮತ ನೀಡ್ಬೇಕನ್ನುವ ನಿಟ್ಟಿನಲ್ಲಿ ಈಗ ಮತಯಾಚನೆ ಕೂಡ ಮಾಡ್ತಾ ಇರುವಂತದ್ದು. ಇದೇ ನಿಟ್ಟಿನಲ್ಲಿ ರಾಜುಗೌಡ ಕೂಡ ತನ್ನ ತಮ್ಮ ಕಾರ್ಯದ ಅಂದ್ರೆ ತಮ್ಮ ಅಭಿವೃದ್ಧಿಯ ಕಾರ್ಯಗಳನ್ನು ಮುಂದಿಟ್ಟುಕೊಂಡು ಮತ ಕೇಳುವಂತ ನಿಟ್ಟಿನಲ್ಲಿ ಈಗ ಇಬ್ಬರು ಕೂಡ ಒಂದು ಪ್ರಚಾರ ಕಾರ್ಯ ಜೋರಾಗಿ ನಡೀತಾ ಇರುವಂತದ್ದು. ಆದ್ರೆ ಇನ್ನೂ ಕೂಡ ಮತದಾರ ಯಾರ ಕ ಒಲವು ಕಡೆ ತೋರಿಸ್ತಾನೆ ಅನ್ನುವಂತ ಒಂದು ಗುಟ್ಟನ್ನು ಬಿಟ್ಟುಕೊಟ್ಟಿಲ್ಲ. ಇದರಿಂದ ಇಬ್ಬರು ಕೂಡ ಹಳ್ಳಿ ಹಳ್ಳಿಗೂ ಭೇಟಿ ನೀಡಿ ಅಲ್ಲಿನ ಸಮಸ್ಯೆಗಳ ಅರಿಯುವಂತದ್ದು ಮತ್ತು ಅಭಿವೃದ್ಧಿ ಕಾರ್ಯಗಳ ಮುಂಬರುವ ದಿನಗಳಲ್ಲಿ ಮಾಡುವಂತ ಕಾರ್ಯಗಳ ಬಗ್ಗೆ ತಿಳಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇರುವಂತದ್ದು. M Kumar.
Okay, thank you Veeresh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.